ನಿನ್ನ ಜೊತೆ ನನ್ನ ಕಥೆ ಸೀರಿಯಲ್ನಲ್ಲಿ ಅಜಿತ್ ಅವರ ಮೇಲಧಿಕಾರಿಗಳಿಗೆ ಕಾಲ್ ಮಾಡಿ, ಸರ್, ಪುರುಷೋತ್ತಮ್ಗೆ ಫೈರ್ ಆಗಿರೋದು ಸಹ ರಾಣಾನ ಗನ್ನಿಂದನೇ ಸರ್, ಇದಕ್ಕೆ ನನ್ನ ಹತ್ತಿರ ಎವಿಡೆನ್ಸ್ ಇದೆ ಸರ್, ನೀವು ಪರ್ಮಿಷನ್ ಕೊಟ್ಟರೆ ಈ ಮೂಮೆಂಟ್ಗೆ ರಾಣಾನ ಅರೆಸ್ಟ್ ಮಾಡಿ ಒಳಗಡೆ ಹಾಕ್ತೀನಿ ಸರ್, ಒಂದು ಚಾನ್ಸ್ ಕೊಡಿ ಸರ್ ಅಂತಾನೆ. ಆಗ ಅವರ ಮೇಲಧಿಕಾರಿ, ವೆರಿ ಗುಡ್ ಅಜಿತ್, ಇಷ್ಟು ಕಡಿಮೆ ಸಮಯದಲ್ಲಿ ನೀವು ಆ ರಾಣಾ ಬಗ್ಗೆ ಎಲ್ಲ ಡೀಟೇಲ್ಸ್ ಕಲೆಕ್ಟ್ ಮಾಡಿದ್ದೀರಾ, ಗೋ ಅಹೆಡ್, ಅವನ್ನ ಅರೆಸ್ಟ್ ಮಾಡಿ, ಬಟ್ ಬಿ ಕೇರ್ಫುಲ್ ಅಂತಾರೆ. ಈ ಕಡೆ ರಾಮ್ ನಾರಾಯಣ್ ಅರೆಬೆತ್ತಲೆಯಾಗಿ ರೋಡಲ್ಲಿ ಬರ್ತಿರ್ತಾರೆ. ಇದನ್ನ ಸಂಗೀತ ಮತ್ತು ಭೂಮಿ, ಶ್ರವಣ್ ಇವರು ನೋಡಿ ಶಾಕ್ ಆಗ್ತಾರೆ. ಸಂಗೀತ, ರೀ ಏನಾಯ್ತ್ರೀ ಅಂತ ಅಳುತ್ತಾ ತನ್ನ ಸೆರಗಿನಿಂದ ತನ್ನ ಗಂಡನ ಮೈ ಮುಚ್ಚುತ್ತಿರ್ತಾಳೆ. ಅಲ್ಲೇ ಇದ್ದ ಜನ ವಿಡಿಯೋ ಮಾಡ್ತಿರ್ತಾರೆ. ಇದನ್ನೆಲ್ಲ ಭೂಮಿ ನೋಡಿ, ಏನ್ ನಿಮಗೆ ಯಾರಿಗೂ ಮಾನ ಮರ್ಯಾದೆ ಇಲ್ವಾ, ಇದನ್ನೆಲ್ಲ ಶೂಟ್ ಮಾಡ್ತಾ ಇದ್ದೀರಾ, ಥೂ ಎಂಥ ಜನಗಳು ನೀವೆಲ್ಲ ಅಂತ ಬೈತಿರ್ತಾಳೆ. ಶ್ರವಣ್, ಭೂಮಿ ಹೋಗಿ ಬಟ್ಟೆ ತಗೊಂಡು ಬಾ ಆ ಅಂಗಡಿಯಿಂದ ಅಂತಾನೆ. ಸಂಗೀತ ಮತ್ತೆ, ರೀ ಏನಾಯ್ತು ರೀ ನಿಮಗೆ, ಅಯ್ಯೋ ಶ್ರವಣ್ ಏನೋ ಇದೆಲ್ಲ, ಏನಾಯ್ತು ರೀ ಅಂತ ಅಳ್ತಿರ್ತಾಳೆ. ಈ ಕಡೆ ಅಜಿತ್, ರಾಣನ ಅರೆಸ್ಟ್ ಮಾಡಿ ನನ್ನ ತಂದೆ ಎಷ್ಟು ಅವಮಾನ ಅನುಭವಿಸಿದ್ರೋ ಅಷ್ಟು ಅವಮಾನ ನೀನು ಸಹ ಅನುಭವಿಸೋ ಹಾಗೆ ನಾನು ಮಾಡ್ತೀನಿ ಅಂತ ರಾಣನ ಅರೆಬೆತ್ತಲೆ ಮಾಡಿ ರೋಡಲ್ಲಿ ಮೆರವಣಿಗೆ ಮಾಡಿಸಿಕೊಂಡು ಹೋಗ್ತಿರ್ತಾನೆ. ಇದನ್ನೆಲ್ಲ ಅಜಿತ್ ಮನೆಯವರು ನೋಡಿ ಖುಷಿ ಪಡ್ತಿರ್ತಾರೆ. ಅಜಿತ್ ಅಪ್ಪ ರಾಮನಾರಾಯಣ್, ನನ್ನ ಮಗ ರಾಣನ ಚಡ್ಡಿಲಿ ರೋಡಲ್ಲಿ ಓಡಾಡಿಸ್ತಿದ್ದಾನೆ, ನನ್ನ ಮಗ ನನ್ನ ಹೆಮ್ಮೆ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಅನ್ನಿಸ್ತಿದೆ ಸಂಗೀತ ಅಂತಾನೆ. ಭೂಮಿ ಖುಷಿ ಪಡ್ತಿರ್ತಾಳೆ. ಅಶ್ವಿನಿ ಮತ್ತು ದೇವಯಾನಿ ಗಾಬರಿಯಾಗಿರ್ತಾರೆ.